ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೆಂತೆ ಪರೋಟ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಹೆಂಗೆ ಮಾಡ್ತೀವಿ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ನೋಡಂಬರ್ರಿ. ಎಲ್ಲ ಇಂಗ್ರೀಡಿಯೆಂಟ್ಸು ನೋಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿರಿ. ಹಿಂಗೆ ಮಾಡೋದ್ರಿಂದ ನನ್ನ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ. ಫಸ್ಟ್ ನೀವೇ ವಿಡಿಯೋನ ನೋಡ್ಬೋದು. ಟೇಸ್ಟಿಯಾದ ರುಚಿಯಾದ ಪರೋಟ ಮಾಡೋಕೆ ಮೊದಲನೇದಾಗಿ ನಾನು ಮೆಂತೆ ಪಲ್ಯ ತೊಗೊಂಡೇನಿ ರೀ. ಮೆಂತೆ ಪಲ್ಯನ ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ ನೋಡ್ರಿ. ಸಣ್ಣ ಸಣ್ಣದಾಗಿ ಎಲೆ ಎಲೆ ಅಷ್ಟನ್ನೇ ನಾನು ತೊಗೋತಾ ಇದ್ದೀನಿ. ಮುಂದಿನ ತುದಿ ಎಲ್ಲ ಚುಟ್ಕೊಂಡ್ರೆ ನಡು ನಡುವೆ ಹರಿಯೋ ಚಾನ್ಸಸ್ ಇರ್ತದೆ. ಹಾಗಾಗಿ ಬರೀ ಎಲೆ ಎಲ್ಲನ ತಗೋರಿ, ಪರೋಟ ಸೂಪರಾಗಿ ಬರ್ತಾವ. ಸೋಸ್ಕೊಂಡಿರೋ ಮೆಂತ್ಯ ಪಲ್ಯನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಪಲ್ಯನೂ ಇದೇ ಥರ ಮಾಡ್ಕೊತೀನಿ. ಇದು ಗೋಧಿ ಹಿಟ್ಟದ ರೀ, ಸೋಸ್ಕೊಂಡು ಇಟ್ಕೊಂಡಿನಿ. ಮೆಂತ್ಯ ಪಲ್ಯ ತೊಗೊಂಡೇನಿ ರೀ. ಜೀರಿಗೆ, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕರಿ ಎಳ್ಳು ತೊಗೋಬಹುದು. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ, ಖಾರ, ಅರಿಶಿನ, ಉಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸು ಪರೋಟ ಮಾಡೋಕೆ ಬೇಕಾಗ್ತವೆ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆ ತೊಗೊಂಡು ಪಾತ್ರೆ ಒಳಗೆ ಗೋಧಿ ಹಿಟ್ಟು ಅಷ್ಟನ್ನು ಹಾಕಿ ಮತ್ತೆ ಒಂದೂವರೆ ಬೌಲು ನಾ ಹಾಕ್ಕೊಂಡೇನಿ ರೀ. ಈ ಎಲ್ಲ ಇಂಗ್ರೀಡಿಯೆಂಟ್ಸು ಈ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಮೊದಲನೇದಾಗಿ ನಾ ಜೀರಿಗೆ ಹಾಕೋತೀನಿ ರೀ ಇದಕ್ಕೆ. ನೀವು ಬೇಕಾದರೆ ಇದ್ರ ಜೊತೆಗೆ ಅಜ್ವೈನ್ ಕೂಡ ಹಾಕೋಬೋದು. ನನಗಿಲ್ಲಿ ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ಟಿದ್ದೀನಿ. ಈಗ ಮೆಂತ್ಯ ಪಲ್ಯ ಹಾಕೋತೀನಿ ರೀ. ಈ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳೆಲ್ಲ ಮೆಂತ್ಯ ಸೊಪ್ಪು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತಿನ್ನಂಗಿಲ್ಲ, ಈ ಥರ ಮಾಡ್ಬೋದು. ಇದಕ್ಕೀಗ ಎಳ್ಳು ಹಾಕೋತೀನಿ ರೀ, ಬಿಳಿ ಎಳ್ಳು. ನಿಮ್ಮ ಹತ್ರ ಯಾವ ಎಳ್ಳದ ನೋಡ್ರಿ, ಕರಿ ಎಳ್ಳು ಬಿಳಿ ಎಳ್ಳು ಅದನ್ನೇ ಯೂಸ್ ಮಾಡ್ಕೋರಿ. ಈಗ ನಾನು ಅರ್ಶಿಣ ಪುಡಿ ಹಾಕೋತೀನಿ ರೀ. ಈ ಅರ್ಶಿಣ ಪುಡಿ ದೇಹಕ್ಕೆ ತುಂಬಾ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದ್ರಿ ಇದು. ಕಲರು ತುಂಬಾ ಚೆನ್ನಾಗಿ ಬರ್ತದ್ರಿ. ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಹಿಟ್ಟಿನ ಪ್ರಮಾಣ ನೋಡಿಕೊಂಡು ಹೆಚ್ಚು ಕಡಿಮೆ ನೀವು ಉಪ್ಪನ್ನು ಹಾಕೋರಿ. ಇದಕ್ಕೇ ನಾನು ಪುಡಿ ಖಾರ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಸಿ ಮೆಣಸಿನ್ಕಾಯಿನ ಹಾಕೋರಿ, ಅದನ್ನು ಸೂಪರಾಗಿರ್ತದೆ. ಲಾಸ್ಟಲ್ಲಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಅದರಿದು ನೋಡಿರಿ. ಈಗ ಎಲ್ಲನೂ ಇಂಗ್ರೀಡಿಯೆಂಟ್ಸು ಹಾಕೀನಿ ರೀ ಇದ್ರೊಳಗೆ. ಇದು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಸರಿಯಾಗಿ ಎಲ್ಲನೂ ಮಿಕ್ಸ್ ಆಗ್ಯದ್ರಿ. ಈಗ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ಕಲಸ್ಕೋಬೇಕ್ರಿ. ಈ ಹಿಟ್ಟು ಕಲಸುವಾಗ ಒಮ್ಮೆ ನೀರು ಹಾಕ್ಕೊಂಡು ಬಿಡಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋರಿ. ಗಟ್ಟಿ ಆದಷ್ಟು ಒಳ್ಳೆಯದು.
ನೋಡಿ, ಈ ಥರ ಕಲಿಸ್ಕೊಂಡು ಮಾಡೋದ್ರಿಂದ ಮಕ್ಕಳಿಗೂ ತುಂಬಾ ಇಷ್ಟ ಆಗ್ತದೆ. ನೋಡಿರಿ, ಈ ಥರ ಹಿಟ್ಟು ಕಲಸೋದು ಆಗ್ಯದ್ರಿ. ಇದನ್ನು ಸರಿಯಾಗಿ ಮಿದ್ಮೇಲೆ ಈ ಥರ ಕಾಣ್ಲಾಗತ್ತದ ನೋಡ್ರಿ. ಒಂದು ಐದು ನಿಮಿಷ ಇದನ್ನು ನೆನೆಯೋಕ್ಕಂತ ಬಿಡ್ಬೇಕ್ರಿ. ಇದನ್ನು ನಾದಿಟ್ಟು ಏನಾದರೂ ಪಲ್ಯ ಬೇಕಾದರೆ ಮಾಡ್ಕೋಬೋದು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಉಳ್ಳಿ ಮಾಡ್ಕೋಬೇಕ್ರಿ. ಹಂಚು ಕೂಡ ಕೈಲಿಕ್ಕಿಟ್ಟೀನಿ ರೀ. ಈ ಹಂಚು ಕಾಯ್ದದ. ಇವಾಗ ಚಪಾತಿ ತೀಡ್ಕೊಳಂಬರ್ರಿ. ನೋಡ್ರಿ, ಈ ಥರ ನೀವು ಬೇಕಾದರೆ ಎಳ್ಳು ಒಳಗಡೆ ಆದರೂ ಹಾಕೋರಿ, ಮ್ಯಾಲೆ ಈ ಉಳ್ಳಿ ಮೇಲಾದರೂ ಹಚ್ಕೋಬೋದು. ಉಳ್ಳಿ ಮೇಲೆ ಹಚ್ಚೋದ್ರಿಂದ ಎಳ್ಳೆಲ್ಲ ಉದುರು ಬೀಳ್ತಾವ ಅಂಥೇಳಿ ನಾ ಹಿಟ್ಟೊಳಗೆ ಹಾಕಿದ್ದೀನಿ ರೀ. ನೋಡಿರಿ, ಸ್ವಲ್ಪ ಬೆಳ್ಳುಣ್ಗಿಗೂ ಎಣ್ಣೆ ಹಚ್ಕೋಬೇಕು. ನಾರ್ಮಲ್ ಗೋಧಿ ಹಿಟ್ಟಾದರೆ ಅಷ್ಟೊಂದು ಹಿಟ್ಟೆಲ್ಲ ಅಂಟ್ಕೊಳ್ಳಲ್ಲ. ಈ ಪರೋಟ ಮಾಡುವಾಗ ಹಿಟ್ಟೆಲ್ಲ ಅಂಟ್ಕೊಂಡಿರ್ತದ. ಆವಾಗವಾಗ ಬೆಳ್ಳುಣ್ಗಿಗೂ ಮತ್ತು ಈ ತಗಡಕ್ಕೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಕೋಬೇಕು. ಈ ಥರ ದಂಡಿ ದಂಡಿ ಎಲ್ಲ ತೀಡ್ಕೋರಿ. ಯಾವ ಶೇಪಲ್ಲಿ ಆದರೂ ಮಾಡ್ಕೋಬೋದು. ನಾನು ಇಲ್ಲಿ ರೌಂಡ್ ಶೇಪ್ ಒಳಗೆ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿ ಆಗ್ಯದ್ರಿ. ಹಂಚು ಕಾಯ್ದದ್ರಿ. ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಚಪಾತಿನ ಇದ್ರೊಳಗೆ ಹಾಕೋಬೇಕ್ರಿ. ಬಿಗಿನರ್ಸ್ ಆಗಿದ್ರೆ ಕೈ ಸುಡೋ ಚಾನ್ಸಸ್ ಇರ್ತದ, ನೋಡಿಕೊಂಡು ಮಾಡ್ಕೋರಿ. ನೋಡ್ರಿ, ಈ ಥರ ಸ್ಲೋ ಆಗಿ ಹಾಕೋಬೇಕು. ಒಂದು ಸೈಡ ಇದು ಫ್ರೈ ಆಗ್ಯದ್ರಿ. ಮತ್ತು ಇದನ್ನು ತಿರುವಿ ಹಾಕೋಬೇಕು. ನೀವು ಒಂದು ಸ್ಪೂನ್ ಸಹಾಯದಿಂದ ತಿರುವಿ ಹಾಕೋರಿ. ಇದನ್ನು ಫ್ರೈ ಆಗೋವರೆಗೂ ಬಿಟ್ಟು ಇನ್ನೊಂದು ಚಪಾತಿಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ಇದೇ ಥರನೇ ಮಾಡ್ಕೋಬೇಕು. ನೋಡ್ರಿ, ಇದು ರೆಡಿ ಆಗ್ಯದ್ರಿ. ದಯವಿಟ್ಟು ಚಮಚನ ಯೂಸ್ ಮಾಡಿ, ಚಮಚದ ಸಹಾಯದಿಂದ ತಿರುವಿ ಹಾಕೋರಿ. ನೋಡ್ರಿ, ಈಗ ರೆಡಿ ಆಗ್ಯದ ನಮ್ಮ Mentha soppu Parotta. ನಾನು ಇನ್ನೊಂದು ಮಾಡ್ಕೊಂಡಿದ್ದೀನಿ. ನೋಡ್ರಿ ಹೆಂಗೆ ಕಾಣಿಸ್ಲತ್ತದ ನಮ್ಮ ಪರೋಟ. ಅದೇ ಪ್ಲೇನ್ ಚಪಾತಿ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿರಿ. Mentha soppu Parotta ತುಂಬಾ ಟೇಸ್ಟಿಯಾಗಿರ್ತದ್ರಿ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಪಲ್ಯ ಆದರೂ ತಿನ್ಬೋದು, ಮೊಸರು ತಿನ್ಬೋದು, ಬರೀ ಪರೋಟ ತಿಂದರೂ ಸೂಪರಾಗಿರ್ತದ್ರಿ. ಮಕ್ಕಳ ಲಂಚಿಗೆ ತುಂಬಾ ಚೆನ್ನಾಗಿರ್ತದ, ಕಲರ್ಫುಲ್ಲಾಗಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ. ನಾನು ಮಾಡಿರೋ ಪರೋಟ ರೆಸಿಪಿ ನಿಮಗಿಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ.
Super mummy.
ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.